ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಾವು ದೇವರ ಮನೆಯಲ್ಲಿ ದೇವರ ದೀಪಗಳನ್ನ ನಾವು ಪ್ರತಿದಿನ ಹಚ್ಚುತ್ತಾ ಇರ್ತೀವಿ. ಆದರೆ ಆ ದೇವರ ದೀಪಗಳನ್ನ ನಾವು ಎಣ್ಣೆಯ ದೀಪಗಳಾಗಿರ್ಬೋದು, ತುಪ್ಪದ ದೀಪಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ವಿಶೇಷವಾದ ವ್ರತಗಳನ್ನ ಮಾಡ್ತಾ ಇರೋವಂಥದ್ದು ಇರ್ಬೋದು, ಪೂಜಾ ಅನುಷ್ಠಾನಗಳನ್ನ ನಾವು ಮಾಡ್ತಾ ಇರೋವಂಥದ್ದು ಇರ್ಬೋದು, ಶುಕ್ರವಾರದ ದಿನಗಳಲ್ಲಿ, ಮಂಗಳವಾರದ ದಿನಗಳಲ್ಲಿ ರಾಯರ ವಿಶೇಷ ಸಂಕಲ್ಪ ಸೇವೆಗಳೊಂದಿಗೆ ಸಂಕಷ್ಟಗಳ ಚತುರ್ಥಿಗಳ ದಿನಗಳಲ್ಲಿ ಅಥವಾ ಲಕ್ಷ್ಮೀ ಪೂಜೆಗಳಲ್ಲಿ ಅಥವಾ ದುರ್ಗೆಯ ಪೂಜೆಗಳಲ್ಲಿ, ಕೃಷ್ಣನ ಪೂಜೆಗಳಲ್ಲಿ, ಒಟ್ಟಿನಲ್ಲಿ ವಿಶೇಷವಾಗಿ ದೀಪಗಳನ್ನು ನಾವು ಮನೆಯಲ್ಲಿ ಹಚ್ಚಿ ದೇವರಿಗೆ ನಾವು ಆರಾಧನೆನ ಮಾಡ್ತಾ ಇರ್ತೀವಿ. ಆದರೆ ಆ ದೀಪಗಳನ್ನು ನಾವು ಯಾವ ರೀತಿ ಹಚ್ಚಬೇಕು, ಯಾವ ಜಾಗದಲ್ಲಿ ಇಟ್ಟು ಹಚ್ಚಬೇಕು, ಯಾವ ಜಾಗದಲ್ಲಿ ಇಟ್ಟು ನಾವು ಆ ದೀಪಗಳನ್ನು ನಾವು ನಮಸ್ಕಾರ ಮಾಡಿಕೊಂಡು ನಾವು ದೇವಿಯರ ಮುಂದೆ ಹಚ್ಚಿ ಸಂಕಲ್ಪಪೂರ್ವಕವಾಗಿ ನಾವು ಹಚ್ಚಿದಂತಹ ದೀಪಗಳ ಸೇವೆಗಳಿಂದ ನಮಗೆ ಯಾವ ರೀತಿಯ ಅದೃಷ್ಟ ಬರುತ್ತೆ ಅಥವಾ ಯಾವ ರೀತಿಯ ಕಷ್ಟ ಬರುತ್ತೆ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ಮಾಹಿತಿನ ತಿಳಿಸ್ತಾ ಇದ್ದೀನಿ. ನಾವು ಯಾವುದೇ ಒಂದು ದೀಪನ ಹಚ್ಬೋದು, ಅದು ಮಣ್ಣಿನ ದೀಪ ಆಗಿರ್ಬೋದು, ಹಿತ್ತಾಳೆಯ ದೀಪಗಳಾಗಿರ್ಬೋದು, ಬೆಳ್ಳಿಯ ದೀಪಗಳಾಗಿರ್ಬೋದು, ಅಥವಾ ನಮ್ಮ ಮನೆಯಲ್ಲಿರುವಂಥ ಚಿನ್ನದ ದೀಪಗಳಾಗಿರ್ಬೋದು. ಯಾವುದೇ ಒಂದು ದೀಪಗಳನ್ನು ನಾವು ಹಚ್ಚೋದಕ್ಕಿಂತ ಮುಂಚಿತವಾಗಿ ನಾವು ಅದನ್ನು ಯಾವ ಜಾಗದಲ್ಲಿ ಇಟ್ಟು ನಾವು ದೀಪಗಳನ್ನ ಹಚ್ಚಿ ನಮ್ಮ ಸಂಕಲ್ಪಗಳನ್ನ ನಾವು ಹೇಳ್ಕೊತೀವಿ, ಅದರ ಮೇಲೆ ನಮಗೆ ನಮ್ಮ ಮಾಡಿದಂಥ ಪೂಜೆಯ ಪ್ರತಿಫಲ ನಮಗೆ ಯಾವ ರೀತಿ ಸಿಗುತ್ತೆ ಅನ್ನೋದನ್ನ ನಾವು ಮೊದಲಿಗೆ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಇನ್ನೇನು ಕಾರ್ತಿಕ ಮುಗಿದು ಮಾರ್ಗಶಿರ ಮಾಸ ಬರ್ತಾ ಇದೆ. ಎಲ್ಲರೂ ಪ್ರತಿಯೊಬ್ಬರು ಕೂಡ ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿ ದೇವಿಯ ಪೂಜೆಗಳ ಅನುಷ್ಠಾನನ ನೀವು ಮಾಡ್ತಾ ಇರ್ತೀರ. ಅದರಲ್ಲೂ ಗುರುವಾರದ ಸಮಯಗಳಲ್ಲಿ, ಅಮಾವಾಸ್ಯೆಯ ಸಮಯಗಳಲ್ಲಿ ವಿಶೇಷವಾದ ವ್ರತ ಸಂಕಲ್ಪಗಳನ್ನ ನೀವು ಮಾಡ್ತಾ ಇರ್ತೀರ. ಅಂಥ ವ್ರತ ಸಂಕಲ್ಪ ಮಾಡುವಂಥ ವಿಶೇಷ ದಿನಗಳಲ್ಲಿ, ವಿಶೇಷ ಪೂಜೆಗಳಲ್ಲಿ ಪ್ರತಿನಿತ್ಯನೂ ಕೂಡ ನೀವು ಈ ರೀತಿ ದೀಪಗಳನ್ನ ಹಚ್ಚೋಂಥ ವ್ಯವಸ್ಥೆನ ನಾವು ಮಾಡ್ಕೊಬೇಕಾಗುತ್ತೆ. ಆ ವ್ಯವಸ್ಥೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ತಿಳಿಸ್ತಾ ಇದ್ದೀನಿ. ನೋಡಿ, ದೇವರಿಗೆ ಪೂಜೆ ಮಾಡುವಾಗ ನಾವು ದೀಪವನ್ನು ಹಚ್ಚಿ ಪೂಜೆ ಮಾಡುವುದು ಹಿಂದೂ ಸಂಪ್ರದಾಯವಾಗಿದೆ. ಕೆಲವರು ತುಪ್ಪದ ದೀಪ ಹಚ್ಚಿದರೆ ಇನ್ನೂ ಕೆಲವರು ಎಣ್ಣೆಯ ದೀಪವನ್ನು ಕೂಡ ಹಚ್ಚುತ್ತಾರೆ. ದೇವರಿಗೆ ದೀಪವನ್ನು ಹಚ್ಚುವಾಗ ದೇವರಿಗೆ ನಾವು ಯಾವ ಭಾಗದಲ್ಲಿ ಹಚ್ಚಿಡಬೇಕು, ಅದು ಎಣ್ಣೆಯ ದೀಪ ಆದರೆ ಎಲ್ಲಿಡಬೇಕು ಮತ್ತು ತುಪ್ಪದ ದೀಪವನ್ನು ಎಲ್ಲಿಡಬೇಕು ಎಂಬ ಗೊಂದಲದಲ್ಲಿ ಪೂಜೆನ ನಾವು ಶುರು ಮಾಡ್ತಾ ಇರ್ತೀವಿ. ಅದರ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳಿದುಕೊಂಡು ಆಚರಣೆ ಮಾಡಿದಾಗ ನಾವು ಮಾಡಿದಂಥ ಪೂಜೆಗೆ ಬೇಗ ಪ್ರತಿಫಲ ಸಿಗುವಂಥದ್ದಾಗುತ್ತೆ. ಅದರಲ್ಲೂ ನಾವು ಹಿಂದೂ ಧರ್ಮದಲ್ಲಿ ದೇವರ ಪೂಜೆ ವಿಧಿವಿಧಾನಗಳೊಂದಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ದೇವರ ಪೂಜೆಯನ್ನು ಮಾಡುವಾಗ ದೇವರಿಗೆ ಹೂವನ್ನು, ನೈವೇದ್ಯವನ್ನು ಹೇಗೆ ಅರ್ಪಿಸಲಾಗುತ್ತಿದೆಯೋ ಹಾಗೆಯೇ ದೀಪವನ್ನು ಕೂಡ ಬೆಳಗಿಸಲಾಗುತ್ತದೆ. ಪೂಜೆಯನ್ನು ಮಾಡುವಾಗ ದೇವರಿಗೆ ದೀಪವನ್ನು ಬೆಳಗಿಸುವುದು ತುಂಬಾ ಮಂಗಳಕರ ಮತ್ತು ಮುಖ್ಯವಾಗಿರುತ್ತದೆ. ದೇವರ ಪೂಜೆಯನ್ನು ಮಾಡುವಾಗ ದೀಪವನ್ನು ಬೆಳಗಿಸುವ ಮೂಲಕ ಪೂಜೆ ಮಾಡುವುದರಿಂದ ದೇವರು ಶೀಘ್ರದಲ್ಲಿ ಪ್ರಸನ್ನರಾಗುತ್ತಾರೆ. ಇದು ವ್ಯಕ್ತಿಯ ಜೀವನದಲ್ಲಿ ಪ್ರತಿಯೊಂದು ಕತ್ತಲೆಯನ್ನು ದೂರ ಮಾಡುತ್ತದೆ. ಈ ಕಾರಣಕ್ಕಾಗಿ ನಾವು ದೇವರ ಪೂಜೆಯನ್ನು ಮಾಡುವಾಗ ಕಡ್ಡಾಯವಾಗಿ ದೀಪವನ್ನು ಹಚ್ಚಿ ಪೂಜೆ ಮಾಡಬೇಕು ಎಂದು ಹೇಳಲಾಗುತ್ತದೆ. ದೇವರ ಮುಂದೆ ಪ್ರತಿನಿತ್ಯ ದೀಪವನ್ನು ಬೆಳಗಿಸುವುದರಿಂದ ಅದು ಮನೆಯಲ್ಲಿ ಮತ್ತು ನಿಮ್ಮ ಜೀವನದಲ್ಲಿ ಧನಾತ್ಮಕತೆಯನ್ನು ಮತ್ತು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಎಲ್ಲರೂ ದೇವರನ್ನು ಪೂಜಿಸುವಾಗ ದೀಪವನ್ನು ಹಚ್ಚಿಡುತ್ತಾರೆ. ಆದರೆ ಹೆಚ್ಚಿನವರಿಗೆ ದೇವರಿಗೆ ಹಚ್ಚುವಂತಹ, ದೇವರ ಮುಂಭಾಗದಲ್ಲಿ ಹಚ್ಚುವಂತಹ ದೀಪಗಳು ಯಾವ ಭಾಗದಲ್ಲಿ ಹಚ್ಚಿಡಬೇಕು ಎಂಬುದು ತಿಳಿದಿರುವುದಿಲ್ಲ. ಸರಿಯಾದ ರೀತಿಯಲ್ಲಿ ಹಚ್ಚಿಡಬೇಕು ಎಂಬುದು ತಿಳಿದಿರುವುದಿಲ್ಲ. ಅದಕ್ಕೋಸ್ಕರ ನಾವು ಸರಿಯಾದ ಕಡೆ ದೀಪವನ್ನು ಹಚ್ಚಿಡದೇ ಇದ್ದರೆ ಅದರಿಂದ ನಿಮಗೆ ಯಾವುದೇ ಪ್ರಯೋಜನಗಳು ಪ್ರಾಪ್ತವಾಗುವುದಿಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಈ ವಿಷಯನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ದೇವರ ಯಾವ ಭಾಗದಲ್ಲಿ ಅಥವಾ ಯಾವ ಕಡೆ ದೀಪವನ್ನು ಹಚ್ಚಿಡಬೇಕು ಎಂಬುದನ್ನು ನಾವು ಮೊದಲಿಗೆ ಅರ್ಥ ಮಾಡಿಕೊಳ್ಬೇಕು. ದೇವರಿಗೆ ದೀಪವನ್ನು ಹಚ್ಚಿಡುವಾಗ ದೇವರ ಯಾವ ಭಾಗದಲ್ಲಿ ಎಂದರೆ ಬಲಭಾಗದಲ್ಲಿ ಅಥವಾ ಎಡಭಾಗದಲ್ಲಿಯೇ ಎನ್ನುವ ಗೊಂದಲ ಹುಟ್ಟಿಕೊಳ್ಳುತ್ತದೆ. ಒಂದು ವೇಳೆ ನೀವು ಜೋಡಿ ದೀಪಗಳನ್ನು ಹಚ್ಚಿಡುತ್ತಿದ್ದರೆ ದೇವರ ಬಲಭಾಗದಲ್ಲಿ ಆಗಿರಲಿ ಅಥವಾ ಎಡಭಾಗದಲ್ಲಿ ಆಗಿರಲಿ ದೇವರಿಗೆ ದೀಪವನ್ನು ಹಚ್ಚಿಡಬಾರದು. ನೀವು ದೇವರಿಗೆ ದೀಪವನ್ನು ದೇವರ ಮುಖದ ಮುಂದೆ ನೇರವಾಗಿ ಹಚ್ಚಿಡಬೇಕು. ಈ ರೀತಿ ದೇವರ ಮುಂದೆ ದೀಪವನ್ನು ಹಚ್ಚಿಡುವುದರಿಂದ ದೀಪದ ಜ್ವಾಲೆ ನೇರವಾಗಿ ದೇವರ ಕಡೆಗೆ ಹೋಗುತ್ತದೆ. ಇದು ದೇವರನ್ನು ಬಹುಬೇಗನೆ ಸಂತುಷ್ಟವಾಗುವಂತೆ ಮಾಡುತ್ತದೆ. ಇದು ಕೇವಲ ಜೋಡಿ ಎಣ್ಣೆಯ ದೀಪಕ್ಕೆ ಮಾತ್ರವಲ್ಲ, ಜೋಡಿ ತುಪ್ಪದ ದೀಪಕ್ಕೂ ಸೀಮಿತವಾಗಿರುತ್ತದೆ. ಒಂದು ವೇಳೆ ದೇವರ ಮುಂದೆ ಒಂಟಿ ತುಪ್ಪದ ದೀಪವನ್ನು ಹಚ್ಚಿಡುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ದೇವರ ಎಡಭಾಗದಲ್ಲಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು ಹಾಗೂ ದೇವರ ನೇರವಾಗಿ ಮುಂದೆ ಜೋಡಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಅಂದರೆ ನೀವು ದೇವರಿಗೆ ಯಾವಾಗಲೂ ದೀಪ ಹಚ್ಚುವಂಥದ್ದು ಎಣ್ಣೆಯ ದೀಪಗಳಾಗಿರ್ಬೋದು, ತುಪ್ಪದ ದೀಪಗಳಾಗಿರ್ಬೋದು, ದೇವರ ನೇರ ದೃಷ್ಟಿ ದೀಪಗಳ ಮೇಲೆ ಬೀಳೋ ರೀತಿಯಲ್ಲಿ ನಾವು ದೇವರಿಗೆ ದೀಪಗಳನ್ನ ಹಚ್ಚೋದ್ರಿಂದ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಅಥವಾ ನೀವು ಮಾಡುವಂಥ ವ್ರತ ಪೂಜೆಗಳಿಗೆ ಪೂರ್ಣವಾದ ಪ್ರತಿಫಲ ಖಂಡಿತವಾಗ್ಲೂ ಸಿಗುತ್ತೆ. ಆ ರೀತಿ ನಾವು ಹಚ್ಚಬೇಕಾಗುತ್ತೆ. ಅದರಲ್ಲೂ ಒಂಟಿ ದೀಪಗಳು ಅಂದರೆ ವಿಶೇಷವಾಗಿ ನೀವು ರಾಯರಿಗೆ ಹಚ್ಚುವಂಥದ್ದು, ಕೃಷ್ಣನಿಗೆ ಹಚ್ಚುವಂಥದ್ದು ಅಂದರೆ ಸಂಕಲ್ಪಪೂರ್ವಕವಾಗಿ ಜೋಡಿ ದೀಪದ ಜೊತೆಗೆ ಒಂಟಿ ದೀಪಗಳನ್ನು ನೀವು ಹಚ್ಚುವಂಥ ಸಂದರ್ಭದಲ್ಲಿ ನೀವು ಅಂತಹ ದೀಪಗಳನ್ನ ನೀವು ಎಡಭಾಗದಲ್ಲಿ ತುಪ್ಪದ ದೀಪವನ್ನು ನೀವು ಹಚ್ಚಿಡಬೇಕಾಗುತ್ತದೆ. ಆ ರೀತಿ ನೀವು ದೇವರಿಗೆ ನೀವು ದೀಪಗಳನ್ನ ನೀವು ಹಚ್ಚಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೋಡಿ, ಎಣ್ಣೆಯ ದೀಪ ಹಚ್ಚಿಡೋ ವಿಧಾನ ಏನು ಅಂತ ಅಂದರೆ ನೋಡಿ, ಇದಲ್ಲದೆ ಯಾವುದೇ ಭಕ್ತರು ಅಥವಾ ಸಾಧಕರು ಒಂಟಿ ಎಣ್ಣೆಯ ದೀಪವನ್ನು ಬೆಳಗಿಸಿದರೆ ಆ ದೀಪವನ್ನು ದೇವರ ಬಲಭಾಗದಲ್ಲಿ ಇಡಬೇಕು. ಜೋಡಿ ಎಣ್ಣೆಯ ದೀಪವಾದರೆ ದೇವರ ಮುಂದೆ ನೇರವಾಗಿ ಹಚ್ಚಿಡಬೇಕು. ಇದಲ್ಲದೆ ಯಾರಾದರೂ ದೇವಸ್ಥಾನದಲ್ಲಿ ಕುಳಿತು ಪೂಜೆ ಮಾಡುತ್ತಿದ್ದರೆ ಅವರು ದಿಕ್ಕುಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಬೇಕು ಮತ್ತು ತಪ್ಪಾಗಿಯೂ ದೇವಾಲಯದಲ್ಲಿ ಪಶ್ಚಿಮ ದಿಕ್ಕಿಗೆ ದೀಪವನ್ನು ಇಡಬೇಡಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಆರ್ಥಿಕ ಬಿಕ್ಕಟ್ಟು ಉಂಟಾಗಬಹುದು ಎನ್ನುವ ನಂಬಿಕೆ ಇದೆ. ಅಂದರೆ ಸ್ನೇಹಿತರೆ, ನೀವು ಅಕಸ್ಮಾತ್ ತುಪ್ಪದ ದೀಪನ ಹಚ್ಚುತ್ತಾ ಇದ್ದೀರಾ ಅಂದರೆ ದೇವರ ಎಡಭಾಗದಲ್ಲಿ ಹಚ್ಚಬೇಕು. ಎಣ್ಣೆಯ ದೀಪನ ನೀವು ಹಚ್ಚುತ್ತಾ ಇದ್ದೀರಾ ಅಂದರೆ ಅದು ಒಂಟಿ ದೀಪಗಳನ್ನ ನೀವು ಬಲಭಾಗದಲ್ಲಿ ನೀವು ಹಚ್ಚಬೇಕಾಗುತ್ತೆ. ಅದರಲ್ಲೂ ನೀವು ದೇವಸ್ಥಾನಗಳಲ್ಲಿ ನೀವೇನಾದ್ರೂ ದೀಪಗಳನ್ನ ನೀವು ಹಚ್ಚುತ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಯಾವುದೋ ಒಂದು ಉದ್ದೇಶಕ್ಕೆ ನೀವು ದೇವಸ್ಥಾನಗಳಿಗೆ ಹೋದಂಥ ಸಂದರ್ಭದಲ್ಲಿ ನಿಂಬೆಹಣ್ಣಿನ ದೀಪ ಇರ್ಬೋದು, ಬೂದುಗುಂಬಳಕಾಯಿಯ ದೀಪ ಇರ್ಬೋದು, ತುಪ್ಪದ ದೀಪಗಳಾಗಿರ್ಬೋದು, ಬೆಲ್ಲದ ದೀಪಗಳಾಗಿರ್ಬೋದು, ಅಥವಾ ಯಾವುದೋ ಮಣ್ಣಿನ ಹಣತೆಯ ದೀಪಗಳಾಗಿರ್ಬೋದು, ಯಾವುದೇ ಒಂದು ದೀಪದ ಹಚ್ಚುವಂಥ ವ್ಯವಸ್ಥೆನ ಮಾಡಿಕೊಂಡು ಸಂಕಲ್ಪಪೂರ್ವಕವಾಗಿ ನೀವು ಆರತಿಗಳನ್ನ ಅಥವಾ ಪೂಜೆಗಳನ್ನ ದೀಪಗಳನ್ನ ನೀವು ಹಚ್ಚೋಂಥ ಸಂದರ್ಭಗಳಲ್ಲಿ ವಿಶೇಷವಾಗಿ ನೀವು ಪಶ್ಚಿಮ ದಿಕ್ಕದಲ್ಲಿ ದೀಪಗಳನ್ನ ಖಂಡಿತವಾಗ್ಲೂ ಹಚ್ಚೋಕ್ಕೆ ಹೋಗಬೇಡಿ. ಉತ್ತರ ದಿಕ್ಕಿಗೆ ನೀವು ಉತ್ತರಾಭಿಮುಖವಾಗಿ ಅಥವಾ ಪೂರ್ವದ ದಿಕ್ಕಿಗೆ ನೋಡೋ ರೀತಿಗಳಲ್ಲಿ ನೀವು ದೀಪಗಳನ್ನು ನೀವು ಹಚ್ಚಿ ಅಲ್ಲಿ ಇಟ್ಟು ಬರೋದ್ರಿಂದ ವಿಶೇಷವಾಗಿ ನಿಮಗೆ ಶುಭ ಕಾರ್ಯಗಳು ಆಗುತ್ತೆ ಮತ್ತು ಅಭಿವೃದ್ಧಿಗಳಾಗುತ್ತೆ. ನೀವು ಪಶ್ಚಿಮ ದಿಕ್ಕಲ್ಲಿ ನೀವು ದೀಪಗಳನ್ನು ಹಚ್ಚಿ ಅದು ದಿಕ್ಕನ್ನು ನೋಡೋ ರೀತಿ ನೀವು ಇಟ್ಟು ಬಂದಾಗ ಪಶ್ಚಿಮ ಅಂದರೆ ಮುಳುಗಡೆ ಆಗುವಂಥದ್ದು. ನಾವು ಮಾಡಿದಂಥ ವ್ರತ ಪೂಜೆಗಳು ನಮಗೆ ಅಷ್ಟು ಬೇಗ ನಮಗೆ ಫಲಿಸೋದಿಲ್ಲ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ದಿಕ್ಕುಗಳನ್ನು ಮೊದಲಿಗೆ ನೀವು ಅರ್ಥ ಮಾಡಿಕೊಂಡು ಆ ದಿಕ್ಕುಗಳಿಗನುಸಾರವಾಗಿ ದೀಪನ ನಾವು ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಾವು ಯಾವ ವಿಷಯಕ್ಕೆ ನಾವು ಸಂಕಲ್ಪಪೂರ್ವಕವಾಗಿ ನಾವು ಪೂಜೆಗಳನ್ನ ಮಾಡ್ತಾ ಇರ್ತೀವೋ ಅದನ್ನು ನಾವು ಮಾಡೋದ್ರಿಂದ ಬೇಗ ನಮಗೆ ಶೀಘ್ರವಾಗಿ ಪ್ರತಿಫಲ ಅನ್ನೋದು ಸಿಗುತ್ತೆ. ಆ ರೀತಿ ನಾವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಏನು ಮಾಡಬೇಕು ಅಂದರೆ, ದೇವರಿಗೆ ನೀವು ದೀಪವನ್ನು ಹಚ್ಚಿಡುವಾಗ ಈ ನಿಯಮಗಳನ್ನು ಖಂಡಿತವಾಗ್ಲೂ ನಾವು ಗಮನದಲ್ಲಿ ಇಟ್ಕೊಂಡಿರಬೇಕು. ಯಾಕಂದರೆ ಸ್ನೇಹಿತರೆ, ನಾವು ಮಾಡುವಂಥದ್ದು ಸೇವೆಗಳು ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಯಾವುದೇ ಒಂದು ಸೇವೆನ ನಾವು ಮಾಡ್ತೀವಿ ಅಂದಾಗ ಆ ಸೇವೆಗೆ ನಾವು ಅರ್ಥಪೂರ್ಣವಾಗಿ ಮಾಡಿದಾಗ ಮಾತ್ರ ಅದರಿಂದ ನಮಗೆ ಪ್ರತಿಫಲ ಸಿಗೋದಕ್ಕೆ ಕಾರಣ ಆಗುತ್ತೆ. ಏನೋ ಎಲ್ಲರೂ ಹಚ್ಚುತ್ತಾರೆ ಅಂತೇಳಿ ಗುಂಪಲ್ಲಿ ಗೋವಿಂದ ಅಂತ ಹೇಳಿ ನಾವು ಯಾವುದೋ ಒಂದು ರೀತಿಯಲ್ಲಿ ವ್ರತಗಳನ್ನ ಮಾಡಿರ್ತೀವಿ, ಪೂಜೆಗಳನ್ನ ಮಾಡಿರ್ತೀವಿ, ಉಪವಾಸಗಳನ್ನ ಮಾಡಿರ್ತೀವಿ. ಆದರೆ ನಾವು ಮಾಡೋವಂಥ ತಪ್ಪುಗಳು ನಾವೇ ಮಾಡಿಬಿಟ್ಟು ಆಮೇಲೆ ನಾವು ದೇವರನ್ನು ನಾವು ದೂಷಿಸ್ತಾ ಇರ್ತೀವಿ. ಆ ರೀತಿ ನಾವು ತಪ್ಪುಗಳನ್ನ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ನೋಡಿ ಸ್ನೇಹಿತರೆ, ನೀವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಒಂದೊಂದು ದೇವಸ್ಥಾನಗಳಲ್ಲೂ ಒಂದೊಂದು ದಿಕ್ಕಲ್ಲಿ ಇರುತ್ತೆ. ಆದರೆ ಆ ದಿಕ್ಕುಗಳಿಗೆ ನಾವು ಸರಿ ಹೊಂದ್ಕೊಳ್ಳೋ ಅಂಥದ್ರಲ್ಲಿ ವಿಶೇಷವಾಗಿ ನಮಗೆ ಗೊತ್ತೇ ಗೊತ್ತಿರುತ್ತೆ, ಸೂರ್ಯ ಹುಟ್ಟೋದು ಗೊತ್ತಿರುತ್ತೆ, ಸೂರ್ಯ ಮುಳುಗೋದು ಗೊತ್ತಿರುತ್ತೆ. ಅಂಥ ದಿಕ್ಕುಗಳಲ್ಲಿ ನಾವು ಸರ್ವೇ ಸಾಮಾನ್ಯವಾಗಿ ಸೂರ್ಯ ಹುಟ್ಟೋ ಅಂಥ ದಿಕ್ಕುಗಳಿಗೆ ನಾವು ಯಾವುದೇ ಒಂದು ದೀಪಗಳನ್ನ ನೀವು ಆರತಿ ಮಾಡಿದ ನಂತರ ಅಥವಾ ಬೆಳಗಿದ ನಂತರ ನಾವು ಪೂರ್ವ ದಿಕ್ಕು ನೋಡೋ ರೀತಿಗಳಲ್ಲಿ ನಾವು ಆ ದೀಪಗಳನ್ನು ದೇವಸ್ಥಾನಗಳಲ್ಲಿ ಇಟ್ಟು ಬಂದಿದ್ದೆ ಆದರೆ ಖಂಡಿತವಾಗ್ಲೂ ಪ್ರಜ್ವಲಿಸುತ್ತೆ. ಆ ದೀಪಗಳ ಕಾಂತಿಗಳಿಂದ ನಮ್ಮಲ್ಲಿರುವಂಥ ನೆಗೆಟಿವಿಟಿ ಇರ್ಬೋದು, ನಮ್ಮ ಕಷ್ಟಗಳಿಗೆ ನಾವು ಹಚ್ಚಿದಂಥ ದೀಪಗಳು ಬೇಗ ನಮಗೆ ಶೀಘ್ರವಾಗಿ ಪ್ರತಿಫಲ ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಇವಾಗ ನಾವು ಪಶ್ಚಿಮ ದಿಕ್ಕು ಅಂದರೆ ನಿಮಗೆ ಗೊತ್ತಿರುತ್ತೆ, ಸೂರ್ಯ ಬೆಳಗ್ಗೆಯಿಂದ ಸಂಜೆವರೆಗೂ ನಮಗೆ ಪ್ರಕಾಶಮಾನವಾದ ಬೆಳಕನ್ನು ನೀಡಿ ತದನಂತರ ಅವನು ರಾತ್ರಿ ಹೊತ್ತಲ್ಲಿ ಮುಳುಗುವಂಥದ್ದಾಗುತ್ತೆ. ಮುಳುಗಡೆ ಅಂದರೆ ಅದು ನಮಗೆ ಯಾವಾಗಲೂ ಕತ್ತಲೆಯನ್ನು ಸೂಸುತ್ತೆ. ಆ ಕತ್ತಲೆ ದಿಕ್ಕುಗಳಲ್ಲಿ ನಾವು ಅದನ್ನು ಮಾಡಿದಾಗ ನಾವೇ ಮಾಡಿದಂಥ ತಪ್ಪುಗಳು ನಮಗೆ ಫಲ ಕೊಟ್ಟಿರೋದಿಲ್ಲ. ನೀವು ಹೇಳ್ತಾ ಇರ್ತೀರ, ನಾನು ಆ ವೃತ್ತದಲ್ಲಿ ಮಣ್ಣಿನ ದೀಪದ ಆರಾಧನೆ ಮಾಡಿದೆ, ತುಪ್ಪದ ದೀಪದ ಆರಾಧನೆ ಮಾಡಿದೆ, ಆ ಕುಂಬಳಕಾಯಿ ದೀಪದ ಆರಾಧನೆ ಮಾಡಿದೆ, ಬೆಲ್ಲದ ದೀಪದ ಆರಾಧನೆ ಮಾಡಿದೆ, ಆ ರೀತಿ ದೀಪಗಳನ್ನೆಲ್ಲ ನಾನು ಹಚ್ಚಿ ಬಂದಿದ್ದರೂ ಕೂಡ ನನಗೆ ಒಳ್ಳೇದಾಗ್ತಾ ಇಲ್ಲ ಅಂದಾಗ ನಾವು ಮಾಡಿರುವಂಥ ಈ ಸಣ್ಣ ತಪ್ಪುಗಳಿಂದ ನಮಗೆ ಆ ಫಲ ದೊರಕದೆ ಹೋಗ್ಬೋದು. ಆ ಒಂದು ಉದ್ದೇಶದಿಂದ ನೀವು ಖಂಡಿತವಾಗ್ಲೂ ಇನ್ನು ಮುಂದೆ ಆದ್ರೂ ನೀವು ಯಾವುದೇ ಒಂದು ದೇವಸ್ಥಾನಗಳಲ್ಲಿ ತುಪ್ಪದ ದೀಪ ಆಗಿರ್ಬೋದು, ಎಣ್ಣೆಯ ದೀಪಗಳಾಗಿರ್ಬೋದು, ಯಾವುದೇ ಒಂದು ದೀಪಗಳನ್ನು ನೀವು ಬೆಳಗ್ತೀನಿ ಅನ್ನುವಾಗ ಉತ್ತರಾಭಿಮುಖವಾಗಿ ಮತ್ತು ಪೂರ್ವಾಭಿಮುಖವಾಗಿ ನೀವು ದೀಪಗಳನ್ನ ಹಚ್ಚಿ ಇಟ್ಟು ಬರೋದ್ರಿಂದ ಖಂಡಿತವಾಗ್ಲೂ ನಮ್ಮ ಸಕಲ ಇಷ್ಟಾರ್ಥಗಳು ನೆರವೇರೋದಕ್ಕೆ ಇದು ಪೂರಕವಾಗಿ ಸಹಾಯ ಮಾಡುತ್ತೆ. ಯಾವುದೇ ಒಂದು ಕೆಲಸನ ನಾವು ಮಾಡುವಾಗ ನಂಬಿಕೆಯಿಂದ, ಶ್ರದ್ಧೆಯಿಂದ, ಪರಿಪೂರ್ಣವಾಗಿ ಅರ್ಥಪೂರ್ಣವಾಗಿ ತಿಳಿದು ಮಾಡಿದಾಗ ಮಾತ್ರ ಅದನ್ನು ನಾವು ಬಯಸಿದಾಗ, ಅಂದರೆ ದೇವರಿಂದ ನಾವು ಆಶೀರ್ವಾದನ ಬಯಸಿದಾಗ ಮಾತ್ರ ಅದು ನಮಗೆ ಸಂಪೂರ್ಣವಾಗಿ ದಕ್ಕುವಂಥದ್ದಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.